Hi friends, good afternoon. ಈಗ ನಮ್ಮ ಮನೆ ದೇವರು ರೀಚ್ ಆದ್ವಿ. ಇದು ಕಂಟಿನ್ಯೂಯೇಷನ್ ಬ್ಲಾಗ್ ಆಗಿರುತ್ತೆ. ಒಂದೇ ಬ್ಲಾಗ್ ಮಾಡಿದರೆ ತುಂಬ ದೊಡ್ಡದಾಗುತ್ತೆ, ಅದಕ್ಕೆ ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಮಾಡ್ತಾಯಿದ್ದೀನಿ. ಇದು ನಮ್ಮ ಮನೆ ದೇವರು ಮಾಯಮ್ಮ ದೇವಿ ಅಂತ ಹುಲ್ಲೇನಹಳ್ಳಿ ಹಳ್ಳಿಲಿ ಬರುತ್ತೆ. ಅಂದರೆ ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್ಕು, ಹುಲ್ಲೇನಹಳ್ಳಿ. ನಮ್ಮ ಯಜಮಾನ್ರೂರು ರಾಮೇನಹಳ್ಳಿ. ಅಲ್ಲಿಂದ ಒಂದು ಫೋರ್ ಟು ಫೈವ್ ಕಿಲೋಮೀಟ್ರ್ ಆಗುತ್ತೆ. ನಾವು ಅಲ್ಲೂ ಇಲ್ಲೂ ನಿಂತ್ಕೊಂಡು ಆಲ್ಮೋಸ್ಟ್ ಇಲ್ಲಿ ಬರೋ ಅಷ್ಟೊತ್ತಿಗೆ ಮಧ್ಯಾಹ್ನ ಒನ್ ಒನ್ ಟ್ವೆಂಟಿ ಟೂ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಬಟ್ ಇವಾಗೂ ಪೂಜೆ ಮಾಡ್ತಾಯಿದ್ರು. ತುಂಬ ಜನನೂ ಇದ್ದರು. ಬೆಂಗಳೂರಿಂದನೇ ಸುಮಾರು ಜನ ಬರ್ತಾರೆ ಇಲ್ಲಿಗೆ. ಇಲ್ಲಿ ಆ್ಯಕ್ಚುಲಿ ಮಂಗಳವಾರ ಒಂದು ಸತಿ ಪ್ರಸಾದ ಇರುತ್ತೆ, ಅನ್ನ ಪ್ರಸಾದ. ನಮ್ಮ ಹಸ್ಬೆಂಡೇ ಮಾಡಿಸ್ತಾ ಇರೋದು. ಬಟ್ ನಾವು ಇವತ್ತು ಸ್ಯಾಟರ್ಡೆ ಬಂದಿದ್ದೀವಿ, ಪ್ರಸಾದ ಏನಿರಲ್ಲ. ಜಸ್ಟ್ ಹೂ ಕಣ್ಣು ಹೂವನ್ನು ಕಾಯಿ ಎಲ್ಲ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗಬೇಕು. ಇದೇ ಗರ್ಭಗುಡಿಯೊಳಗೆ ಮೂರು ದೇವಸ್ಥಾನ ಇದೆ, ದೈತಮ್ಮ, ಮಾಯಮ್ಮ ಮತ್ತು ಲಕ್ಷ್ಮೀ ದೇವಿ ಅಂತ. ಎಲ್ಲ ದೇವಸ್ಥಾನಕ್ಕೂ ಸಪ್ರೇಟ್ ಒಂದೊಂದು ಚಿಕ್ಕ ಬಾಳೆಹಣ್ಣು, ಹೂವು, ಕಾಯಿ, ಅರಿಶಿನ, ಕುಂಕುಮ ಎಲ್ಲನೂ ತಂದಿದ್ದೀವಿ. ಸಪ್ರೇಟ್ ಒಂದೊಂದು ಒಂದೊಂದು ಕೊಟ್ಬಿಟ್ಟು ಪೂಜೆ ಮಾಡಿಸ್ತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಜಾಸ್ತಿ ಅಮಾವಾಸ್ಯೆ ಅಂತ ಸತಿ ಹಂಗೆ ಬರಲ್ಲ, ಬಂದಾಗ ಒಂದು ಸತಿ ಈ ಥರ ಎಲ್ಲ ಪೂಜೆ ಮಾಡಿಸಿ ಹೋಗೋದು. ಮೂರು ದೇವರಿಗೆಲ್ಲ ಹೂವನ್ನು ಕೈ ಕೊಟ್ಟು ಪೂಜೆ ಮಾಡಿಸಿದ್ವಿ. ಮಕ್ಕಳು ಯಾಕೋ ಅಳ್ತಾಯಿದ್ದು, ಕಿರಿಕಿರಿ ಮಾಡ್ತಾಯಿದ್ದು. ಅಲ್ಲೇ ಒಂದು ವರ್ಷ ಆಗಿತ್ತು ನಾವು ಮನೆ ದೇವ್ರಿಗೆ ಬಂದೇ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಪೂಜೆ ಮಾಡಿಸಿ ತಾಯ್ತ ಎಲ್ಲ ಹಾಕ್ಸಿದ್ವಿ. ನಮ್ಮ ಮಾವನೂ ಒಂದು ಹಾಕ್ಸ್ಕೊಂಡ್ರು, ನಮ್ಮ ಹಸ್ಬೆಂಡು ಹಾಕ್ಸ್ಕೊಂಡ್ರು. ಮಕ್ಳಿಗೆ ಒಂದೊಂದು ಹಾಕ್ಸ್ಬಿಟ್ಟೆ.
ಇದು ನಮ್ಮ ಮನೆ ದೇವ್ ಮನೆ ದೇವರು ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಹೊರಗಡೆ ಎಲ್ಲ ಪ್ರತಿ ವರ್ಷ ಎರಡು ಸತಿ ಜಾತ್ರೆ ನಡೆಯುತ್ತೆ. ಜಾತ್ರೆ ಟೈಮಲ್ಲೆಲ್ಲ ಬರ್ತೀವಿ, ಬಟ್ ಅವಾಗೆಲ್ಲ ಫ್ರೀ ಆಗಿರಲ್ಲ, ಫುಲ್ ರಶ್ ಇರುತ್ತೆ. ಈ ಥರ ವೀಡಿಯೋಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ಇದರಲ್ಲಿ ಫುಲ್ ಕಂಪ್ಲೀಟಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ನಾವು ಲಾಸ್ಟ್ ಇಯರ್ ಶ್ರಾವಣದಲ್ಲಿ ಬಂದಿದ್ವಿ. ಅದೇ ನಮ್ಮ ಚಿಂಟುಗೆ ಎರಡನೇ ಮುಡಿ ಕೊಡೋಕ್ಕೆ. ಅವಾಗ ನಾಲ್ಕು ಮರಿ ಕಡ್ದು ತುಂಬ ಜೋರಾಗಿ ಮಾಡಿದ್ವಿ. ಹಾಂ, ಮತ್ತೆ ಬಂದೇ ಇರಲಿಲ್ಲ, ಇವಾಗ ಬಂದಿದ್ದೀವಿ. ಒಳಗಡೆ ಎಲ್ಲ ಪೂಜೆ ಮುಗೀತು. ಇದು ಮಾಲ್ಗಂಬ ಅಂತ ಹೊರಗಡೆ. ಇಲ್ಲಿ ಇಳಿಗಾಯಿ ಹೊಡಿಬೇಕು. ನಮ್ಮ ಹಸ್ಬೆಂಡ್ ಹೊಡಿತಿದ್ರು ಪ್ರತಿ ಸತಿ. ಈ ಸತಿ ಅಣ್ಣನ ಕೈಲಿ ಹೊಡೆಸ್ತಾ ಇದ್ದಾರೆ. ಒಂದು ಎಂಗೇಜ್ಮೆಂಟ್ ಫಿಕ್ಸ್ ಆಗೋದ್ರಲ್ಲಿದೆ. ದೇವ್ರು ಒಳ್ಳೇದು ಮಾಡಲಿ, ಬೇಗ ಮದುವೆ ಆಗಲಿ ಅಣ್ಣಂಗೆ. ಇಲ್ಲಿ ಮೂರು ದೇವಸ್ಥಾನದೆಲ್ಲ ಪೂಜೆ ಮುಗೀತು. ಇಲ್ಲೇ ಪಕ್ಕದಲ್ಲಿ ಇನ್ನೂ ಮೂರು ದೇವಸ್ಥಾನ ಇದೆ, ಮಾರಮ್ಮ ದೇವಿ ಮತ್ತು ಕೋಣ ಚಿಕ್ಕಮ್ಮ, ಗಣೇಶ. ಅಲ್ಲಿಗೂ ಹೂವನ್ನು ಕಾಯಿ ಎಲ್ಲ ತಂದಿದ್ವಿ. ಒಂದು ದೇವಸ್ಥಾನಕ್ಕೇನೋ ಬಾಳೆಹಣ್ಣು ಕಡಿಮೆ ಆಯಿತು, ಯಾರಿಗೂ ಕೊಟ್ಬಿಟ್ಟಿದ್ರು. ಮತ್ತೆ ಇಲ್ಲೇ ಇತ್ತು, ತೊಗೊಂಡ್ಬಿಟ್ಟು ಅಲ್ಲಿ ಎಲ್ಲ ಪೂಜೆ ಮಾಡಿಸಿದ್ವಿ. ಇಲ್ಲಿಂದ ಜಸ್ಟ್ ಟೂ ಕಿಲೋಮೀಟ್ರು ನಮ್ಮ ಮನೆ ದೇವ್ರು ಗಂಡು ದೇವರು ಇದೆ, ವರದರಾಯ ಸ್ವಾಮಿ ಅಂತ. ಅದು ದಂಡಿಂಗ್ನಳ್ಳಿಲಿ ಬರುತ್ತೆ. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಇವತ್ತು ಮಗನ ಮುಡಿ ಕೊಡೋ ಶಾಸ್ತ್ರ ಬೇರೆ ಇಟ್ಕೊಂಡಿದ್ವಿ. ಆ ದೇವಸ್ಥಾನದ ಬಗ್ಗೆ ಮತ್ತು ಮುಡಿ ಕೊಡೋದ್ರ ಬಗ್ಗೆ ಬೇರೆ ಬ್ಲಾಗಲ್ಲೇ ಮಾಡ್ತೀನಿ. ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಬ್ಲಾಗ್ನ ವಾಚ್ ಮಾಡಿ, ಶೇರ್ ಮಾಡಿ. Thank you.